ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ರೈತರಿಗಾಗಿ ಕಾರ್ಯಕ್ರಮ ಕೃಷಿ ರಂಗ ಕೇಳುತ್ತಿರುವಂತಹ ಎಲ್ಲ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ನೀವು ಕೇಳುವಿರಿ ರಾಯಚೂರು ತಾಲೂಕಿನ ಅನ್ವರ್ ಗ್ರಾಮದ ಭೀಮಣ್ಣ ಅವರ ಕೃಷಿ ಅನುಭವಗಳು, ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು ಹಾಗೆ ಪೇಟೆ ಧಾರಣೆ. ಏಳು ಇಪ್ಪತ್ತಕ್ಕೆ ಜನಪದ ಸಂಗೀತ ಕಾರ್ಯಕ್ರಮದಲ್ಲಿ ಸಿಂಧನೂರು ತಾಲೂಕಿನ ಬಳಗನೂರು ಗ್ರಾಮದ ಅಮರಮ್ಮ ಮತ್ತು ಸಂಗಡಿಗರಿಂದ ಸಂಪ್ರದಾಯದ ಪದಗಳನ್ನು ಕೇಳುವಿರಿ. ಈಗ ಕೇಳಿ ರಾಯಚೂರು ತಾಲೂಕಿನ ಅನ್ವರ್ ಗ್ರಾಮದ ಭೀಮಣ್ಣ ಅವರ ಕೃಷಿ ಅನುಭವಗಳು.
ಇವತ್ತಿನ ನಮ್ಮ ಕಿಸಾನ್ ವಾಣಿ ರೈತರು ಅನ್ವರ್ ಗ್ರಾಮದ ಭೀಮಣ್ಣ ನಾಯಕ್ ಅವರು ಅವರ ಕೃಷಿ ಅನುಭವಗಳನ್ನು ಹಂಚ್ಕೋತಾರೆ. ಭಾಳಷ್ಟು ಜನ ಅನ್ವರ್ ಗ್ರಾಮದಲ್ಲಿ ಸಣ್ಣ ರೈತರು ಆದರೂ ಕಷ್ಟಪಟ್ಟು ಒಕ್ಕಲ್ತನ ಮಾಡಿ ತಮ್ಮ ಜೀವನವನ್ನು ಅನ್ವರ್ ಗ್ರಾಮದಲ್ಲಿ ಸಾಗಿಸ್ತಾ ಇದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಭೀಮಣ್ಣ ನಾಯಕ್ ಅವರು ಅವರ ಕೃಷಿ ಅನುಭವಗಳನ್ನು ಹಂಚ್ಕೋತಿದ್ದಾರೆ. ಭೀಮಣ್ಣ ನಾಯಕ್ ಅವರೇ, ಎಷ್ಟು ನಿಮ್ಗೆ ಅಂದಾಜಿಗೆ ವಯಸ್ಸು?
ನಲವತ್ತೆರಡು ಅದ ಸರ್.
ಸಾಲಿ ಅದು ಓದಿರಿ?
ಹಾಂ, ಓದೀನಿ ಸರ್.
ಎಲ್ಲಿ ತನಕ ಓದಿರಿ ಸಾಲಿ?
ಸೆವೆಂತ್ ಕ್ಲಾಸ್ ತನಕ ಹೋಗಿದ್ದೀನಿ ಸರ್. ಅವಾಗ
ಯಾಕೆ ಸಾಲಿ ಓದಿ ಮುಂದುವರ್ಸ್ಲಿಕ್ಕೆ ಆಗಲಿಲ್ಲ? ಸೊ ಅಷ್ಟಕ್ಕೆ ಬಿಟ್ಬಿಟ್ರಿ?
ಬಿಟ್ಬಿಟ್ಟಿವಿ ಸರ್. ನಮ್ಮ ಅಪ್ಪನವರೆಲ್ಲ ಪೂರ್ತಿ ಬಡವ್ರು ಸರ್, ನಾವು ಅಷ್ಟಿಗೆ ಬಿಟ್ಟಿವಿ ಸರ್.
ಶಾಲೆ ಕಲೀಲಿಕ್ಕೆ ಬಡತನ ಏನೋ ಇದಾಗೋದಿಲ್ಲ ಈಗ, ಯಾಕಂದ್ರೆ ಎಲ್ಲ ಫ್ರೀ ಕೊಡ್ತಾ ಇದೆ, ಎಜುಕೇಷನ್ ಫ್ರೀ, ಫೀಸ್ ಕಟ್ಟಬೇಕಾಗಿಲ್ಲ, S S L C P U C ತನಕ ಏನು ಸಮಸ್ಯೆನೇ ಇಲ್ಲ ಈಗ.
ಆವಾಗ ಹಂಗಿತ್ತಲ್ಲ ಸರ್, ನಮ್ಮ ಅಪ್ಪಗೂ ಸ್ವಲ್ಪ ಅಂಗವಿಕಲ ಸರ್, ಅದಕ್ಕೆ ಮಾಡ್ಯವ್ರು ಯಾರೆಲ್ಲ ಹಿರೇ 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 ಮಗ ನಾನೇ ಸರ್. ಅದಕ್ಕಾಗಿ ನಾನು ಏಳನೇ ಕ್ಲಾಸ್ ತನಕ ಶಾಲೆಗೆ ಹೋಗಿ ಬಿಟ್ಟಿಟ್ಟಿನಿ ಸರ್.
ಏನು ನೀವೇ ಬಿಟ್ರು ಅಥವಾ ನಿಮ್ಮ ಮನೆಯಲ್ಲಿನ ಬೇಡ ಅಂತಂದ್ರು?
ನಾನೇ ಬಿಟ್ಟಿನಿ ಸರ್. ಎಲ್ಲ ನಮ್ಮದು ಬರಸತಿ ನೋಡಿ ಕೇಸಿ ನಾನೇ ಒಲ್ಲೆ ಅಂತೇಳಿ ಬಿಟ್ಬಿಟ್ಟಿನಿ ಸರ್.
ಈಗ ಮತ್ತೆ ಏನು ಶಾಲೆ ಬಿಟ್ಟ ಮೇಲೆ ಮುಂದೆ ಒಕ್ಕಲ್ತನಕ ಬಂದ್ರೆ ಸೀದಾ ಮತ್ತೆ ಏನಾರು ಕೂಲಿ ಕೆಲಸ ಕಳಿಸಿದ್ರೆ ನಿಮ್ಮಪ್ಪ?
ಇಲ್ಲ ಸರ್, ಒಕ್ಕಲ್ತನಕ್ಕೆ ಬಂದೀನಿ ಸರ್. ಆವಾಗಲಿದ್ದು ಒಕ್ಕಲ್ತನ ಬಂದು ಒಕ್ಕಲ್ತನ ಮಾಡಿ ಒಂದು ಲೆಕ್ಕನಾಗ ಒಂದು ತೇಜ್ನಾಗ ಇವಿ ಸರ್ ಈಗ ಸದ್ಯ ನಾವು.
ಒಕ್ಕಲ್ತನ ಅಂತಂದ್ರೆ ಹೆಂಗ ನಿಮ್ದು ಅವಾಗ ತಂದೆ ಭೂಮಿ ಅದು ಇತ್ತ, ಏನು ಒಕ್ಕಲ್ತನ ಮಾಡ್ತೀರಿ ಅವಾಗೆಲ್ಲ?
ತಂದೆದ ಭೂಮಿ ಎಂಟು ಎಕರೆ ಸರ್. ನಾವಿಬ್ಬರು ಅಣ್ಣ ತಮ್ಮರು ಸರ್. ನಾವು ತೆಲಿಗೆ ನಾಲ್ಕು ಎಕರೆ ಹಂಚ್ಕೊಂಡು, ನಾವು ನಮ್ಮ ಅಣ್ಣ ತಮ್ಮರು ಬೇರೆ ಆದೀವಿ ಸರ್. ನಾವು ನಾಲ್ಕು ಎಕರೆ ನಾಲ್ಕು ಎಕರೆ ಹಂಚ್ಕೊಂಡು ಮಾಡ್ಕೊಂಡು ತಿನ್ಬೇಕತ್ತೀವಿ ಸರ್. ನಮ್ಮದು ನಮ್ಗೆ ಚಲೋ ಮಾಡ್ಕೊಂಡು ತಿನ್ಬೇಕತ್ತೀವಿ ಸರ್.
ಈಗ ನಿಮ್ದು ನಾಲ್ಕು ಎಕರೆ ಭೂಮಿ ಅಂತಂದ್ರೆ ಬರೀ ನಾಲ್ಕು ಎಕರೆದ ಮ್ಯಾಗ ಒಂದು ಜೀವನ ಮಾಡ್ಕೊಂಡು ಹೋಗಕ್ಕಾಗಲ್ಲ, ಒಂದು ಕುಟುಂಬ ಮನೆಯಲ್ಲಿ ಎಲ್ಲ ಮಕ್ಕಳು ಎಲ್ಲ ಸಾಗಿಸ್ಕೊಂಡ ಮತ್ತು ಅದ್ರ ಜೊತೆ ಏನು ಮಾಡಕತ್ತೀರಿ ಮತ್ತೆ?
ಇದೆ ಸರ್, ಇದು ಹೊಲಗಳೇ ಲೀಸ್ಗೆ ಮಾಡ್ಕೊಂಡು ಎಲ್ಲೇನು ಬೀಳು ಬಿದ್ದಿದ್ದು ಬೇಲಿ ಕಿತ್ತಿಸ್ಕೇಸಿ ನಾಲ್ಕೈದು ವರ್ಷ ನಾವು ಅಗ್ರಿಮೆಂಟ್ ಮಾಡ್ಕೊಂಡು ಅಂಥ ಹೊಲಗಳು ಮಾಡಕತ್ತೀನಿ ಸರ್ ನಾನು.
ಹ್ಮ್ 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 ಮಾಡಕತ್ತೀರಿ ಅಂದ್ರೆ ಬೀಳ್ ಬಿದ್ದು ಈಗೀಗ ಜಾಲಿ ಬೆಳೆದ್ ಬಿಟ್ಟಿರ್ತಾವ ಅಂತ ಹೊಲಗಳನ್ನ ಸುಧಾರಣೆ ಮಾಡಿಬಿಡುದು.
ಸುಧಾರಣೆ ಮಾಡಕ್ಕೆ ಮಾಡ್ತೀನಿ ಸರ್. ಸುಧಾರಣೆ ಮಾಡಿ ಒಂದು ಲೆವೆಲ್ಗೆ ತಂದು ಒಂದು ಆರು ವರ್ಷ ತನಕ ನಾನು ಅಗ್ರಿಮೆಂಟ್ ಮಾಡ್ಕೊಂಡು ಎಲ್ಲ ಬೆಳೆ ಗಿಳೆ ಚಲೋ ಮಾಡ್ಕೇಸಿ ಮತ್ತು ಅವ್ರದ್ದು ನಮ್ಗೆ ಬೇಕಾದ್ರೆ ನಾವು ಹಾಕ್ಕೋಬೋದು, ಇಲ್ಲಾಂದ್ರೆ ಅವ್ರಿಗೆ ಬಿಟ್ಬಿಡ್ತೀನಿ ಸರ್.
ಹ್ಮ್ ಬಿಟ್ಟು ಬಿಡೋದು.
ಬಿಟ್ಬಿಡೋದು ಸರ್.
ಎಗ್ರಿಮೆಂಟ್ ಅಂದ್ರೆ ನೋಡ್ರಿ, ಈಗ ಹೊಲ ಬೀಳ್ ಬಿದ್ದಿರ್ತತ, ಭಾಳಷ್ಟು ರೊಕ್ಕ ಖರ್ಚು ಆಕ್ಕಾವದಕ್ಕ, ದೊಡ್ಡ ದೊಡ್ಡ ಎಲ್ಲ ಜಾಲಿ ಬೆಳೆದ್ ಬಿಟ್ಟಿರ್ತತ ಖರ್ಚು. ಅದು ಹೊಲ ಒಂದು ನಾಲ್ಕೈದು ಎಕರೆ ಹೊಲ ನಿಮ್ಗೆ ಸ್ವಚ್ಛ ಮಾಡ್ಬೇಕಂದ್ರೆ ಒಂದು ಎರಡು ಮೂರು ಎರಡು ಲಕ್ಷ ರೂಪಾಯಿ ಖರ್ಚಾಗಿರ್ತಾವ. ಅಂಥ ಸಂದರ್ಭದಲ್ಲಿ ಅದು ಒಣಬೇಸಾಯದಲ್ಲಿ ಬೆಳೆ ನಿಮ್ಗೆ ರೊಕ್ಕ ಬಂದ್ರೆ ಬಂತು, ಬರ್ಲಿಕ್ಕಿಲ್ಲ. ನಾಲ್ಕು ವರ್ಷ ಆದ್ರೂ ಬರ್ಬೋದು, ಹತ್ತು ವರ್ಷ ಆದ್ರೂ ಬರ್ಲಿಕ್ಕಿಲ್ಲ ನಿಮಗೆ. ಮತ್ತು ಅವಾಗ ಹೆಂಗೆ ಮಾಡ್ತಾರೆ ಏನು?
ಇಲ್ಲ ಸರ್, ಇದು ನಮ್ಗೆ ಎರಡು ವರ್ಷಲಿದ್ದ ನಮ್ಗೆ ಸ್ವಲ್ಪ ಲಾಸ್ ಅನ್ನಿಸ್ತದೆ ಸರ್. ಅಷ್ಟಕ್ಕೆ ಮುಂತಂತೂ ನಮ್ಗೆ ಚಲೋ ಇತ್ತು ಸರ್. ಚಲೋ ಮಾಡ್ಕೊಂಡು ಚಲೋ ಬಂದೀವಿ ಸರ್. ನಮ್ಗೆ ನಮ್ಗೂ ಒಳ್ಳೆ ರೇಟ್ ಇತ್ತು, ಒಳ್ಳೆ ಬೆಳೆ ಇತ್ತು, ಎಲ್ಲ ಇತ್ತು ಸರ್. ನಮ್ಗೆ ಅನುಕೂಲ ಇತ್ತು. ಈಗ ಎರಡು ವರ್ಷಲಿದ್ದ ಸ್ವಲ್ಪ ಮಳೆ ದೇವರು ಮಳೆ ಇಲ್ಲ ಸರ್, ನಮಗೆಲ್ಲ ಲಾಸ್ ಅದ ಸರ್.
ಈಗ ನಿಮ್ಮೂರಲ್ಲಿ ಹೊಲ ಭಾಳಷ್ಟು ಬೀಳ್ ಬಿದ್ದುಬಿಟ್ಟವ.
ಹಾಂ ಸರ್, ಬಿದ್ದಾವೆ ಸರ್.
ಯಾಕೆ ಯಾಕೆ ಬೀಳಿಗಿಡದಾರ ಹೊಲ?
ಇದೇ ಸರ್ ಮಾಡ್ಕೊಂತ ತಿಮ್ಮಲ ಆಗ್ಲಾರ್ದ ಸರ್, ಆಗ್ಲಾರ್ದಕ್ಕ ಸರ್.
ಆಗ್ಲಾರ್ದಕ್ಕೆ. ಈಗ ಈ ಥರ ಹೊಲ ಬೀಳ್ ಬಿದ್ದಂಥ ಹೊಲ ಸುಧಾರಣೆ ಮಾಡಿ ಎಷ್ಟು ಎಕರೆ ಮಾಡ್ಕೊಂಡಿರಿ?
ನಾನು ಹದಿನಾಲ್ಕು ಎಕರೆ ಮಾಡೀನಿ ನೋಡಿ ಸರ್. ಇಲ್ಲಿಗೆ ಹದಿನಾಲ್ಕು ಎಕರೆ, ನಂದೊಂದು ಎಕರೆ ನಾಲ್ಕು ಎಕರೆ, ಹದಿನೆಂಟು ಎಕರೆ ನಾನು ಮಾಡಕತ್ತೀನಿ ಸರ್.
ಹದಿನಾಲ್ಕು ಎಕರೆ ಮಾಡಾಕತ್ತೀರಿ.
ಮಾಡಕತ್ತೀನಿ ಸರ್.
ಹದಿನಾಲ್ಕು ಎಕರೆ ಅಂದ್ರೆ ಅದನ್ನೇನು ಸ್ವಚ್ಛ ಮಾಡಿಸಿ ಅಗ್ರಿಮೆಂಟ್ ಐದೈದು ವರ್ಷ ಹತ್ತತ್ತು ವರ್ಷನ ಹೆಂಗೆ?
ಆರು ವರ್ಷ ಒಂದು ಸರ್, ಒಂದು ನಾಲ್ಕು ವರ್ಷ ಸರ್.
ಹ್ಞೂ
ಹಂಗೆ ಕಡಿಮೆ ಬಿದ್ದಿರ್ತಾವಲ್ಲ ಸರ್ ಬೇಲಿ, ಖರ್ಚು ಕಡಿಮೆ.
ಖರ್ಚು ಕಡಿಮೆ ಆಗಿರ್ತದೆ.
ಒಂದು ಮೊನ್ನೆ ಹೋದ ವರ್ಷ ಎಂಟು ಎಕರೆ ಬೇಲಿ ಮಾಡೀನಿ ಸರ್.
ಹ್ಞೂ
ಅದಕ್ಕೆ ಐವತ್ತು ಸಾವಿರ ರೂಪಾಯಿ ಖರ್ಚಾಗ್ಯದ ಸರ್.
ಹ್ಞೂ ಹ್ಞೂ
ನಾಲ್ಕು ವರ್ಷ ತಿನ್ಬೇಕು ಸರ್. ಎಂಟು ಎಕರೆಗೆ ನಾಲ್ಕು ವರ್ಷ ತಿನ್ಬೇಕಾದ್ರೆ ಬೇರೆ ಹೊಲ ಲೀಸ್ಗೆ ಹಾಕಿಬೇಕಾದ್ರೆ ಭಾಳಷ್ಟು ಆತದ ಸರ್.
ಹ್ಞೂ
ಇದಕ್ಕೆ ಭಾಳ ಕಡಿಮೆ ಸರ್ ಇದಕ್ಕೆ.
ಹ್ಞೂ
ಹ್ಞೂ, ಇದಕ್ಕೆ ಹಂಗಾಗಿ ಹಂಗೆ ಮಾಡಕತ್ತೀವಿ ಸರ್ ನಾವು.
ಈಗ ನಿಮ್ಮದು ಅಲ್ಲೆಲ್ಲ ಮತ್ತೆ ಬಾಡಿಗೆ ಹೆಚ್ಚು ಮಾಡಿಸೋದು, ಇಲ್ಲಿ ಸ್ವಚ್ಛ ಮಾಡಿಸ್ಬೇಕಂದ್ರೆ ಟ್ರ್ಯಾಕ್ಟರ್ ಮನೆಯದು ಇರ್ಬೇಕು ನಿಮ್ಮದು. ನಿಮ್ದು ಇದೆಯಾ?
ಅದ ಸರ್, ಟ್ಯಾಕ್ಟ್ರ್ ಅದ ಸರ್.
ಹ್ಞೂ
ಟ್ಯಾಕ್ಟ್ರ್ ಮನೇದು ಅದ ಸರ್. ನಾವೇ ಅಣ್ಣ ತಮ್ಮರು ಟ್ಯಾಕ್ಟ್ರ್ ಇಟ್ಕೊಂಡಿವಿ, ಎಲ್ಲ ಚಲೋ ಅದ ಸರ್.
ಹ್ಞೂ
ನಾವು
ಎಷ್ಟು ವರ್ಷ ಟ್ರ್ಯಾಕ್ಟರ್ ತೊಗೊಂಡು? ಹ್ಞೂ ಎರಡು ಸಾವಿರದ ನಾಲ್ಕು ಅಂದ್ರೆ ಇಪ್ಪತ್ತು ವರ್ಷ ಆತು ಈಗ.
ಹ್ಞೂ ಎರಡು ಸಾವಿರ ನಾಲ್ಕು ಸರ್, ನಾಲ್ಕರಾಗ ತಗೊಂಡೀವಿ ಸರ್. ಹೌದು ಸರ್, ಎಸ್ ಸರ್.
ಯಾವುದು ಟ್ರ್ಯಾಕ್ಟರ್ ತೊಗೊಂಡ್ರೆ ಅವಾಗ?
ಸರೋಜ ತಗೊಂಡಿದ್ದೀವಿ ಸರ್.
ಸ್ವರಾಜ್.
ಸರೋಜ ತಗೊಂಡಿವಿ, ಅದು ಹಳೇದು ಹಂಗೆ ಅದ ಸರ್. ಮತ್ತು ಎಲ್ ಎಂಟು ಅಲ್ಲಿ ಕಾಣುತ್ತೆ ಸರ್, ಎಲ್ ಎಂಟು ತಗೊಂಡೀವಿ ಸರ್.
ಮತ್ತೊಂದು L N T.
L N T sir.
ಹ್ಞೂ ಎರಡು ಇಟ್ಟು ಒಂದು ಟ್ರ್ಯಾಕ್ಟರ್.
ಹ್ಞೂ ಸರ್, ಸದ್ಯ ಎರಡು ಅವ ಸರ್.
ಎಷ್ಟು ಬಿತ್ತು ಹೊಸ ಟ್ರ್ಯಾಕ್ಟರ್ ನಿಮಗೀಗ?
ಹೊಸ ಟ್ಯಾಕ್ಟ್ರ್ ಏಳು ಲಕ್ಷ ಚಿಲ್ಲರೆ ಬಿತ್ತು ಸರ್.
ಎಷ್ಟು ಹಾರ್ಸ್ ಪವರ್ ಅದು?
ಮೂವತ್ತು ಮೂವತ್ತು ಸಾರಿ ಸರ್, ಮೂವತ್ತು ಮೂವತ್ತು ಎಚ್ ಪಿ ಸರ್.
ಮೂವತ್ತು ಎಚ್ ಪಿ. ಹೇಗೆ ಲೋನ್ ಅದು ಮಾಡ್ಕೊಂಡ್ರೆ ಏಳು ಲಕ್ಷ ಅಂದ್ರೆ
ಇಲ್ಲ ಸರ್, ಸ್ವಲ್ಪ ನಾವು ಡೌನ್ ಪೇಮೆಂಟ್ ಕಟ್ಕೇಸಿ ಲೋನ್ ಮಾಡ್ಕೊಂಡಿವಿ ಸರ್.
ಮಾಡ್ಕೊಂಡಿರಿ. ಲೋನ್ ಬಡ್ಡಿ ಅದು ಹೆಂಗೆ ಹಾಕ್ತಾರೆ ಈಗ ಮತ್ತೆ ಬ್ಯಾಂಕ್ನವ್ರು?
ಎರಡು ರೂಪಾಯಿ ಅಂತ ಹೇಳ್ಯಾರ ಸರ್, ಮತ್ತು ಶ್ರೀರಾಮ್ ಫೈನಾನ್ಸ್ನಾಗ ಮಾಡೀವಿ ಸರ್.
ಓ, ಪ್ರೈವೇಟಾಗಿ ಮಾಡ್ಕೊಂಡಿರಿ.
ಹೌದು ಸರ್.
ಯಾಕೆ ಬ್ಯಾಂಕ್ ಲೋನ್ ಮಾಡ್ಕೊಳ್ಳಿಲ್ವಾ?
ಬ್ಯಾಂಕಿನಾಗ ನಮ್ಗೆ ವ್ಯವಹಾರ ಇಲ್ಲ ಸರ್, ಅಷ್ಟು ಪರಿ.
ಈಗ ಡೌನ್ ಪೇಮೆಂಟ್ ಎಷ್ಟು ಮಾಡಿದೆ ಟ್ಯಾಕ್ಟರ್ಗೆ?
ಎರಡು ಲಕ್ಷ ಮಾಡಿದ್ದೀವಿ ಸರ್.
ಎರಡು ಲಕ್ಷ.
ಹ್ಞೂ, ಸಾಲ ಮಾಡೀವಿ ಸರ್.
ಉಳಿದದ್ದು ಐದು ಲಕ್ಷ ಸಾಲ ಮಾಡ್ಕೊಂಡು ಈಗ ನೋಡ್ರಿ, ಒಂದು ನೀವು ಟ್ಯಾಕ್ಟರ್ ಎರಡು ಟ್ಯಾಕ್ಟರ್ ಇಟ್ಕೊಂಡಿರಿ, ಬಾಡಿಗೆನೂ ಹೊಡಿತೀರಿ. ಒಂದು ಕುಟುಂಬದ ಒಬ್ಬ ಗಂಡ ಹೆಂಡತಿ ಒಂದಿಬ್ಬರು ಮಕ್ಕಳು ಒಂದು ಟ್ಯಾಕ್ಟರ್ ಇಟ್ಕೊಂಡ ಬಾಡಿಗೆ ಹೊಡ್ಕೊಂಡ ಆರಾಮ ಒಂದು ಕುಟುಂಬ ನಿರ್ವಹಣೆ ಮಾಡ್ಕೊಂಡು ಹೋಗ್ಬೋದಾ?
ಹಾಂ, ಹೋಗ್ಬೋದು ಸರ್, ಹೋಗ್ಬೋದು ಸರ್, ಏನು ತೊಂದರೆ ಏನಿಲ್ಲ ಸರ್.
ಕೆಲಸಗಳು ಸಿಗ್ತಾವ ಹಂಗ?
ಸಿಗ್ತದೆ ಸರ್. ನಮ್ದು ಸ್ವಂತ ಅಂತಂದ್ರು ನಮ್ಮ ತಮ್ಮಂದು ನಂದು ಸೇರಿ ಮೂವತ್ತು ಎಕರೆ ಮಾಡಕತ್ತೀವಿ ಸರ್. ನಮ್ಮ ತಮ್ಮಂದು ನಮ್ಮ ತಮ್ಮ ಮಾಡ್ತೀವಿ, ನಾವೇ ಮೂವತ್ತು ಎಕರೆ ಸರ್ ನಮ್ಮದು. ಈಗ ಆಜು ಬಾಜು ನಮ್ಮ ಅಣ್ಣ ತಮ್ಮರು ಎಲ್ಲರೂ ಸಿಗೇ ಸಿಗ್ತಾವೆ ಸರ್ ನಮ್ಗೆ ಮಾಡೋಕೆ, ಏನೂ ಪ್ರಾಬ್ಲಮ್ ಸಿಗೇ ಸಿಗ್ತಾವೆ ಸರ್.
ಅಲ್ಲ, ಸಿಗ್ತಾವೆ ಬಾಡಿಗೆ, ಆದರೆ ಬಾಡಿಗೆ ಕೊಡ್ಬೇಕಲ್ಲ ಟೈಮ್ ಸರಿಯಾಗಿ.
ಬೆಳಿಗ್ಗೆ ಕೊಡ್ತಾರೆ ಸರ್, ಈಗ ಡೀಸೆಲ್ ಕೊಡ್ತಾರೆ ಸರ್. ನಾವೆಲ್ಲ ಹೊಡೆದ ಮ್ಯಾಗ ಬೆಳಿಗ್ಗೆ ನಾವೇ ಹತ್ತಿ ಹಾಕೊಂಡು ಹೋಗ್ತೀವಲ್ಲ ಸರ್, ನಮ್ದು ಇಷ್ಟ ಆಗ್ಯದಂತ ಬರ್ದ್ಕೊಂಡು ಹೋಗ್ತೀವಿ ಸರ್ ಅಲ್ಲಿ ಅಂಗಡಿಯಲ್ಲಿಗೆ, ಅಲ್ಲೇ ಇಸ್ಕೊಂಬರ್ತೀವಿ ಸರ್, ಅಲ್ಲಿ ಅಲ್ಲೇ ಇಸ್ಕೊಂಬರ್ತೀವಿ ಸರ್.
ಅಲ್ಲೇ ಸುಮ್ಮನ್ ಬಿಡ್ತೀರಿ. ಹ್ಮ್ ಅಂದ್ರೆ ಈಗ ಸುಮ್ಮ ಡೀಸೆಲ್ ಪೂರ್ತಿ ಕೊಡ್ತಾರ?
ಕೊಡ್ತಾರೆ ಸರ್, ಕೊಡ್ತಾರೆ ಸರ್, ಕೊಡ್ತಾರೆ ಸರ್.
ಕೊಡ್ತಾರೆ. ಎಣ್ಣೆ ಹಾಕೊಳ್ಳೋದು ಹೊಡೆದು ಬರೋದು ಅಷ್ಟೇ.
ಓಡ್ ಹೊಡೆದು ಬರೋದು ಸರ್.
ಹಾಂ,
ಹಾಂ, ಎಲ್ಲ ಹತ್ತಿ ಆದ್ಮ್ಯಾಗ ಅಲ್ಲಿ ಗಂಜಿನಾಗ ಹೋಗೋದು, ಅಲ್ಲಿ ತಗೊಂಡು ಕಸಿ ರೊಕ್ಕ ನಮ್ದು ಏನೇ ಅದ ಏನಿಲ್ಲ ಎಲ್ಲ ತಗೊಂಡು ಕಸಿ ನಾವು ಬಂದ್ಬಿಡೋದು ಸರ್.
ಬಂದ್ಬಿಡ್ತೀರಿ. ಮತ್ತು ನೀವು ಅದೇನು ಉದ್ರಿ ಬಡ್ಡಿ ಹಾಕ್ತಾರನ ಅವ್ರಿಗೆ?
ಏ ಇಲ್ಲ ಸರ್, ಇಲ್ಲ ಸರ್,
ಇಲ್ಲ. ಯಾಕಂದ್ರೆ ನಾವು ಎರಡರ ಬಡ್ಡಿ ಹಂಗ ಟ್ಯಾಕ್ಟರ್ ತೊಗೊಂಡಿವಿ, ನಾನು ಬಡ್ಡಿ ಹಾಕ್ತೇನೆ ಅಂತ ಬಡ್ಡಿ ಹಾಕ್ಬಿಟ್ರೆ ಅವ್ರಿಗೆ ಹಾಕಲ್ಲ.
ಏ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ಹೇಗೆ ಟ್ಯಾಕ್ಟರ್ದ ರೇಟ್ ಅದು ಹೆಂಗೆ ಹೆಂಗೆ ಅದಾವ ಈಗ? ಬಾಡಿಗೆ ಹೊಡಿದ್ರೆ ಒಂದು ಹತ್ತಿ ಒಂದು ಲೋಡ್ ತೊಗೊಂಡು ಹೋದ್ರೆ ಎಷ್ಟು ಮಾಡ್ತೀರಿ? ಆಮೇಲೆ ಇಲ್ಲಿ ನೇಗ್ಲ ಕುಂಟಿ ಆದ್ರೆ ಒಂದು ತಾಸಿನ ಲೆಕ್ಕ ಹೆಂಗೆ ಮಾಡ್ತೀರಿ?
ಸರ್ ಕುಂಟೆ ಆದರೆ ಐದುನೂರು ರೂಪಾಯಿ ಲೆಕ್ಕ ಮಾಡ್ತೀವಿ ಸರ್ ಒಂದು ತಾಸು. ಹ್ಞೂ, ಅರ್ಗೋ ಸರ್. ಮತ್ತು ಇದು ಮಡಿಕೆ ಅಂದರೆ ಏಳ್ನೂರು ರೂಪಾಯಿ ಅದ ಸರ್ ಒಂದು ತಾಸಿಗೆ, ಒಂದು ತಾಸಿಗೆ ತಾಸಿಗೆ ಸರ್, ತಾಸಿಗೆ ತಾಸು ಲೆಕ್ಕ ಸರ್ ನಾವು ಮಾಡೋದು.
ತಾಸಿಗೆ ತಾಸಿಗೆ ಎಕರೆಕ ತಾಸಿಗೆ ಲೆಕ್ಕ
ಒಂದು ಎಕರೆಗೆ ಏಳ್ನೂರು ರೂಪಾಯಿ ಆಯ್ತು ಸರ್. ನಾವು ರಾಯಚೂರಿಗೆ ಹತ್ತಿ ಹಾಕೊಂಡು ಹೋಗ್ಬೇಕಾದ್ರೆ ಎರಡೂವರೆ ಸಾವಿರ, ಈಗ ನಲ್ವತ್ತು ಕ್ವಿಂಟಲ್ ಆಯ್ತು ಅಂತ ತಿಳ್ಕೊ ಸರ್ ಟ್ಯಾಕ್ಟ್ರಿಗೆ ತುಳಿಯೋದು, ಅದು ಮೂವತ್ತು ಮೂರು ಸಾವಿರ ತಗೊಂತೀವಿ ಸರ್ ನಾವು.
ಮೂರು ಸಾವಿರ ರೂಪಾಯಿ.
ಹಾಂ, ಇಲ್ಲ ಇಪ್ಪತ್ತು ಇಪ್ಪತ್ನಾಲ್ಕು ಹದಿನೈದು ಹದಿನೆಂಟು ಬಂತಂತ ತಿಳ್ಕೊ ಸರ್, ಎರಡು ಸಾವಿರದಿಂದ ಮೂರು ಸಾವಿರ ತನಕ ಸರ್ ನಮ್ಮದು ಟಾರ್ಗೆಟು.
ಹ್ಞೂ, ಎರಡರಿಂದ ಮೂರು, ಕಡಿಮೆ ಅಂದ್ರೆ ಎರಡು ಸಾವಿರ.
ಮೂರು ಸರ್, ಎರಡು ಸಾವಿರ ಸರ್, ಎರಡು ಸಾವಿರ ಸರ್.
ಹೇಗೆ ಕೆಲಸ ಟ್ಯಾಕ್ಟ್ರು ಚಲೋ ಇಟ್ಕೊಂಡು ಹೋಗ್ಬೇಕಾಗಿತ್ತಂದ್ರೆ ಯಾವ ರೀತಿ ಟ್ಯಾಕ್ಟರ್ ಮೇಂಟೈನ್ ಮಾಡಬೇಕು? ಯಾಕಂದ್ರೆ ಹೊಸ ಟ್ಯಾಕ್ಟರ್ ನೋಡ್ರಿ, ಎರಡು ಟ್ಯಾಕ್ಟರ್ ಇಟ್ಕೊಂಡ್ರೆ ನೀವು ಚಲೋ ನಿರ್ವಹಣೆ ಮಾಡೋದು ಭಾಳ ಮುಖ್ಯ. ಯಾವ ರೀತಿ ನಿರ್ವಹಣೆ ಮಾಡ್ಬೇಕಂತೀರಿ?
ಎಲ್ಲ ಚಲೋ ಮಾಡಕತ್ತೀವಿ ಸರ್ ನಾವು. ಅದ್ರ ಮ್ಯಾಗಿದ್ರೆ ಏನು ಮುಟ್ಟಬಾರ್ದು ಸರ್, ಎಲ್ಲ ಚಲೋ ಆಗಿವಿ ಸರ್. ಇವತ್ತಿಗಂತೂ ಏನೂ ಪ್ರಾಬ್ಲಮ್ ಆಗಿಲ್ಲ ಸರ್ ನಮ್ಗೆ, ಎಲ್ಲ ಚಲೋನೇ ನಡೆದ ಸರ್.
ಇವತ್ತ ಟ್ಯಾಕ್ಟರ್ ಏನೋ ಚಾಲು ಮಾಡಕ್ಕೆ ಹೋಗ್ತೀರಿ, ಚಾಲು ಆಗೋದಿಲ್ಲ ಅದು.
ಹಾಂ ಸರ್.
ಅವಾಗ ಏನು ಮಾಡ್ತೀರಿ ನೀವು? ಚಾಲೂನ ಆಗಲ್ಲಲ್ಲಪ್ಪ, ನಿನ್ನೆ ಎಲ್ಲ ತಂದು ಮಂದಿ ನಿಂದ್ರಿಸಿ ನಿಮ್ಮ ಮನೆ ಮುಂದೆ ಚಾಲೂ ಆಗೋಲ್ಲ ಅಂತಂದ್ರೆ ಏನು ಮಾಡ್ತೀರಿ ಅವಾಗ?
ಏನಿಲ್ಲ ಸರ್, ಮೆಕ್ಯಾನಿಕ್ನ ಇಲ್ಲಿಗೇನು ಕರೆಸ್ತೀವಿ, ಇಲ್ಲಾಂದ್ರೆ ದೊಬ್ಬನ ಚಾಲು ಮಾಡ್ತೀವಿ ನಾವು. ನಾವಂತೂ ನಮ್ಗಂತೂ ರೂಢಿ ಆಗಿಬಿಟ್ಟದ ಸರ್. ನಾವು ಅದೀಗ ಏನು ಮಾಡ್ಬೇಕು, ಮೆಕ್ಯಾನಿಕ್ ಹೆಂಗೆ ಏನು ಮಾಡ್ಬೇಕು ಅಂಬೋದನ್ನು ರೂಟ್ ಆಗ್ಯದ ಸರ್. ಅದನ್ನು ಎಲ್ಲ ತಿಳ್ಕೊಂಬಿಟ್ಟಿವಿ ಸರ್.
ತಿಳ್ಕೊಂಬಿಟ್ರಿ ಎಲ್ಲ.
ಎಲ್ಲ ನಾವೇ ಚಾಲು ಮಾಡ್ಕೊಂಡು ಸುಧಾರಿಸ್ಕೊಂಡು ಹೋಗ್ತೀವಿ ಸರ್.
ಏನೇನು ಚೆಕ್ ಮಾಡ್ತೀರಿ ಟ್ಯಾಕ್ಟರ್ ದಿವಸ ನೀವು ಅದು?
ಎಲ್ಲ ಆಯಿಲ್ ಚೆಕ್ ಮಾಡ್ತೀವಿ ಸರ್, ನೀರು ಚೆಕ್ ಮಾಡ್ತೀವಿ. ಮೇನು ನೀರು ಆಯಿಲ್ ಸರ್, ಅದಕ್ಕೆ ಅದಕ್ಕೆ ಹ್ಞೂ ಚೆಕ್ ಮಾಡ್ಕೊಂಡು ಚಾಲು ಮಾಡ್ಕೊಂಡು ಹೋಗ್ತೀವಿ ಸರ್ ಕೆಲ್ಸಕ್ಕೆ. ಬೆಳಗ್ಗೆ ಎದ್ದೇಳೋಣ ಅದೇ ಗಾಡಿ ಒರೆಸೋದು ಸರ್, ನೀರು ನೋಡೋದು ಸರ್, ಆಯಿಲ್ ನೋಡ್ಕೊಂಬೋದು ಹೋಗೋದು ಸರ್.
ಟೈರ್ ಗಾಳಿದು ಚೆಕ್ ಮಾಡ್ತೀರಿ?
ಚೆಕ್ ಮಾಡ್ತೀವಿ ಸರ್, ಚೆಕ್ ಮಾಡ್ತೀವಿ ಸರ್.
ಚೆಕ್ ಮಾಡ್ತೀರಿ. ಹೇಗೆ ಟೈರ್ ಗಾಳಿ ನಿಮ್ಮದು ಏನಾರು ಸಣ್ಣ ಪುಟ್ಟ ರಿಪೇರಿ ಬಂತಂದ್ರೆ, ಟೈರ್ ಗಾಳಿ ಹೋತಂದ್ರೆ ಅದು ಹೆಂಗೆ ತೊಗೊಂಡು ಹೋಗ್ಬೇಕಾ, ಇಲ್ಲ ಅದಾವ ಪಂಚರ್ ಅಂಗಡಿ ಅದು?
ಪಂಪ್ ಚೆನ್ನಾಗಿ ಆಡ ಆದ ಸರ್, ಆದ ಸರ್.
ಅದಾವ, ಇಲ್ಲೇ ಮಾಡ್ತಾರೆ.
ಇಲ್ಲೇ ಮಾಡ್ತಾರೆ ಸರ್, ನಮ್ಮೂರಾಗೆ ಮಾಡ್ತಾರೆ ಸರ್. ನಮ್ಮೂರಿಗೆ ಕಮಲಾಪುರ ಆಗಲಿ ಗಾನವಾರ ಎಲ್ಲ ನಮ್ಮೂರಿಗೆ ಬಂದು ಮಾಡ್ಕೊಂಡು ಹೋಗ್ತಾರೆ ಸರ್.
ಹ್ಞೂ ಭೀಮಣ್ಣವ್ರು ನೋಡ್ರಿ, ನಿಮ್ಮದು ಎಷ್ಟು ವರ್ಷದ ಅನುಭವ ಟ್ಯಾಕ್ಟರ್ ತೊಗೊಂಡು ಎಷ್ಟು ವರ್ಷ ಆತಿ?
ಇಪ್ಪತ್ತು ವರ್ಷ ಆಯ್ತು ಸರ್ ರನ್ನಿಂಗ್ ರನ್ನಿಂಗ್ ಸರ್.
ಇಪ್ಪತ್ತು ವರ್ಷ ಆತು. ಹ್ಞೂ ಒಕ್ಕಲ್ತನ ಮಾಡಕ್ಕೆ ಕೂಡ ಟ್ಯಾಕ್ಟರ್ ತೊಗೊಂಡ್ರೆ.
ಹಾಂ ಸರ್, ತಗೊಂಡೀನಿ ಸರ್.
ಹ್ಞೂ
ಎರಡು ಸಾವಿರದ ಎರಡರಾಗ ನಾನು ಸ್ಕೂಲ್ ಬಂದ್ ಮಾಡೀನಿ ಸರ್.
ಹ್ಞೂ
ಒಂದು ಎರಡು ವರ್ಷ ಹಂಗೆ ಇದ್ದ ಕಸಿ ಇಪ್ಪತ್ನಾಲ್ಕಕ್ಕೆ ತಗೊಂಡೀವಿ ಸರ್. ತಗೊಂಡು ಇಪ್ಪತ್ತು ವರ್ಷಲಿದ್ದು ರನ್ನಿಂಗ್ ಆದ ಸರ್. ಈಗ
ಟ್ಯಾಕ್ಟರ್ ತೊಗೋಬೇಕಂತ ಯಾಕೆ ಬಂತು ನಿಮ್ಗೆ?
ಸರ್ ನಾವು ಒಕ್ಕಲ್ತನ ಈಗ ಆಯ್ತು, ಸ್ಕೂಲ್ ಬಿಟ್ಟಿವಿ, ಇನ್ನೇನು ನಾವು ಹಿಂಗೆ ಫಾಲ್ ತಿಡಿದ್ರೆ ಏನು ಬರೋದಿಲ್ಲ, ಉಪಯೋಗ ಇಲ್ಲ. ನಾವು ಯಾವ್ದನ್ನ ಒಂದು ರೂ ಮಾಡ್ಕೊಂಡು ಹೋದರೆ ನಮ್ಗೆ ಚಲೋ ಆಗ್ತದೆ ಅಂತೇಳಿ ನಾವು ಆ ನೆಕ್ನಾಗ ನಾವು ತಗೊಂಡು ಚಲೋ ಮಾಡ್ಕೊಂಡು ಹೊಂಟೀವಿ ಸರ್. ನಾವು ಅದೇ ಅದೇ ರೂಟ್ನಾಗೆ ಹೊಂಟೀವಿ ಸರ್ ನಾವು.
ನೀವೇ ಹೊಡಿತೀರಿ ಟ್ಯಾಕ್ಟರ್?
ಹೌದು ಸರ್, ನಾವೇ ಹೊಡ್ತೀವಿ ಸರ್.
ಬಾಡಿಗೆ ಡ್ರೈವರ್ ಏನಿಲ್ಲ?
ಡ್ರೈವರ್ ಇಲ್ಲ ಸರ್, ನಾವು ಅಣ್ಣ ತಮ್ಮರೇ ಹೋಗ್ತೀವಿ ಸರ್.
ಹೆಂಗ ಬಾಡಿಗೆ ಡ್ರೈವರ್ ಹಚ್ಚಿ ಹೊಡ್ಸೋದಕ್ಕೂ ನೀವು ಹೊಡಿದಕ್ಕೂ?
ಸರ್ ಸರ್ ಡ್ರೈವರ್ನ ಹಚ್ಚಬಾರ್ದು ಸರ್, ಬೇಡ ಸರ್, ಬೇಡ ಸರ್.
ಬೇಡ. ಹ್ಞೂ
ನಮ್ಮ ಕೈಲಾದರೆ ನಾವು ಮಾಡ್ಕೋಬೇಕು, ಇಲ್ಲಾಂದ್ರೆ ಮನೆಗೆ ನಿಂತು ಸರ್ ಅಷ್ಟೇ.
ನಿಂದ್ರಿರ್ಬೇಕು. ಅಂದ್ರೆ ಟ್ಯಾಕ್ಟರ್ ತೊಗೋಬೇಕಾದ್ರೆ ಮನೆಯಲ್ಲಿ ಟ್ಯಾಕ್ಟರ್ ಹೊಡೆಯೋರು ಇರ್ಬೇಕು, ಇದ್ರೆ ಒಳ್ಳೇದು.
ಇರ್ಬೇಕು ಸರ್, ನೈಂಟಿ ನೈನ್ ಪರ್ಸೆಂಟೇಜ್ ಇರ್ಬೇಕು ಸರ್.
ಹ್ಞೂ
ಡ್ರೈವರ್ ಕೂಡ ನಾವು ಬಾಳೆ ಮಾಡ್ತೀವಿ ಅಂದ್ರೆ ಸಾಧ್ಯನೇ ಇಲ್ಲ ಸರ್, ಸಾಧ್ಯನೇ ಇಲ್ಲ ಸರ್.
ಹ್ಞೂ ಹ್ಞೂ
ಒಂದು ಸಲ ನನಗೇನು ಎಮರ್ಜೆನ್ಸಿ ಕೆಲಸ ಬಿತ್ತು ಹೋದೆ ಸರ್, ಒಬ್ಬ ಡ್ರೈವರ್ನ ಹಚ್ಚಿದ್ರೆ ಅವ್ನು ಪಲ್ಟಿ ಮಾಡಿಬಿಟ್ಟೆ ಸರ್ ಅಲ್ಲಿ ಕೆನಲ್ದಾಗ ಸರ್.
ಹ್ಞೂ ನೋಡ್ರಿ ಏನು
ಹಾಂ, ಈ ಈ ಥರ ಭಾಳ ಡೇಂಜರ್ ಸರ್. ಅದಕ್ಕಾಗಿ ನಾನು ಡ್ರೈವರ್, ನನ್ನ ಗಾಡಿ ನನ್ನ ಮನೇಲಿ ಇರಲಿ ಸರ್, ನನಗೆ ಟೆನ್ಷನ್ ಇಲ್ಲ ಸರ್. ಡ್ರೈವರ್ನಂತೂ ಹಚ್ಚೋದಿಲ್ಲ ಸರ್.
ಹದಿನಾಲ್ಕು ಎಕರೆ ಲೀಸು, ನಿಮ್ದೊಂದು ಎಂಟು ಎಕರೆ, ಇಪ್ಪತ್ತು ಇಪ್ಪತ್ತೆರಡು ಎಕರೆ ಹೊಲ ಅದಾವ ನಿಮ್ಮದು. ಏನೇನು ಬೆಳೆಗಳನ್ನ ಬೆಳೀತಾ ಇದ್ದೀರಿ?
ಸರ್ ನಾನು ಹತ್ತಿ ಬೆಳೆಸ್ತೀನಿ ಸರ್, ಹತ್ತಿ ಸೀಡ್ ಮಾಡ್ತೀನಿ ಸರ್, ಒಂದು ಮೂರು ಎಕರೆ ಮಾಡ್ತೀನಿ ಸರ್ ಹತ್ತಿ ಸೀಡು. ಮತ್ತು ಹತ್ತಿ ಹಚ್ತೀನಿ ಸರ್. ಹತ್ತಿ ಅದು ಆಗೋಣ ಸೀಡ್ ಆಗೋಣ ಇದು ತಂಬಾಕು ಹಚ್ತೀನಿ ಸರ್. ಮೂರು ಬೆಳೆ ತೆಗಿತೀನಿ ಸರ್ ನಾನು.
ಮೂರು ಬೆಳೆ.
ಹೌದು ಸರ್.
ತಂಬಾಕು ಎಷ್ಟು ವರ್ಷದಿಂದ ತಂಬಾಕಿನ ಬೆಳೆ ಅನುಭವ ನಿಮಗೆ?
ಒಂದು ಐದು ವರ್ಷ ಆಯ್ತು ಸರ್, ಐದು ವರ್ಷ ಆಯ್ತು.
ಐದು ವರ್ಷ ಆತು. ಹ್ಞೂ ಪ್ರತಿ ವರ್ಷ ಎಷ್ಟು ಹಾಕಿರ್ತೀರಿ ತಂಬಾಕು?
ಒಂದು ಎರಡು ಎಕರೆ ಎಕರೆ ಎರಡು ಎಕರೆ ಹಾಕಂತೂ ಬರ್ತೀವಿ ಸರ್.
ಹೇಗೆ ತಂಬಾಕು ನಿಮ್ಗೆ ಹತ್ತಿ ಇವನ್ನೆಲ್ಲ ನೋಡಿದ್ರೆ ಹೆಂಗೆ ಅನಿಸುತ್ತೆ ತಂಬಾಕಿನ ಬೆಳೆ?
ಹತ್ತಿಗಂತೂ ಉತ್ತಮ ಸರ್ ತಂಬಾಕು, ಹತ್ತಿಗಿಂತ ಉತ್ತಮ ಸರ್.
ಹ್ಞೂ
ಅದಕ್ಕೆ ನಾವು ಏನು ಇಡೋದು ಗಿಡೋದು ಏನಿಲ್ಲ ಸರ್. ಅದಕ್ಕೆ ಮೇಂಟೆನೆನ್ಸು ಏನು ಹಚ್ಬೇಕು, ತರಬೇಕು, ಹಚ್ಬೇಕು ಅಷ್ಟೇ ಸರ್.
ಹ್ಞೂ
ಅದಕ್ಕೆ ಒಂದು ಸಲ ಗೊಬ್ಬರ ಕೊಡ್ಬೇಕು, ಎಣ್ಣೆ ಇಲ್ಲ, ಏನೂ ಇಲ್ಲ ಸರ್. ಅದಕ್ಕೆ ಅದು ಇಳುವರಿ ಚಲೋ ಬರ್ತದೆ ಸರ್.
ಹ್ಞೂ
ಅದು ತಪ್ಪಲ ಹೋಗಿ ಮಾರ್ಕೊಂಬರ್ತೀವಲ್ಲ ಸರ್, ಅದಕ್ಕೆ ನಾವು ಹತ್ತಿಗಿಂತ ಇದ್ರ ಗುಣ ಸರ್.
ಹ್ಞೂ ಈಗ ನೀವೆಲ್ಲ ಬೆಳೆದ್ರಿ ತಂಬಾಕು, ಅದನ್ನ ನಾಳೆ ತಗೊಳ್ಳಿಕ್ಕಂದ್ರೆ ಏನು ಮಾಡ್ತೀರಿ?
ಸರ್ ಕೊಟ್ಟಿರ್ತಾರೆ ಸರ್, ನಮಗೆಲ್ಲ ಅಗ್ರಿಮೆಂಟ್ ಆಗಿರ್ತದೆ ಸರ್. ತಂಬಾಕು ತೊಗೆ ತೊಗೋಬೇಕು ಸರ್ ಅವರು.
ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ.
ಹಾಂ ಸರ್, ಅಗ್ರಿಮೆಂಟ್ ಮಾಡ್ಕೊಂಡು
ಅಗ್ರಿಮೆಂಟ್ ಅಂದ್ರೆ ಏನು ನಿಮ್ಗೆ ಅದು ತಗೋತೀವಿ ಅಂತೇಳಿ ಅಗ್ರಿಮೆಂಟ್ ಮಾಡಿರ್ತಾರೆ. ನಾಳೆ ತಗೊಳ್ಳಿಕ್ಕಂದ್ರೆ ನೀವೇನು ಮಾಡ್ತೀರಿ?
ಏನು ಮಾಡೋಕ್ಕತ್ತ ಸರ್, ನಾವು ಸ್ಟ್ರೈಕ್ ಮಾಡ್ಬೇಕು ಸರ್. ನಮ್ಗೆ ಐದು ವರ್ಷ ತಗೊಂಡು ಅಗ್ರಿಮೆಂಟ್ ಮಾಡಿ ಎಲ್ಲ ಮಾಡಿದ ಮ್ಯಾಗ ತಗೋಲೇಬೇಕು ಸರ್ ಅವರು.
ಅಲ್ಲ, ನಿಮ್ಗೆ ಏನು ಅಡ್ವಾನ್ಸ್ ರೊಕ್ಕ ಕೊಟ್ಟಿರ್ತಾರ?
ಇಲ್ಲ ಸರ್, ಇಲ್ಲ ಸರ್, ಏನು ಒಂದು ರೂಪಾಯಿ ಇಲ್ಲ ಸರ್, ಅವ್ರು ಕೊಡೋದೇ ಇಲ್ಲ ಸರ್.
ಇಲ್ಲ. ಹ್ಞೂ ಈಗ ಒಂದು ಎಕರೆ ಟ ತಂಬಾಕು ಹಾಕಿದ್ರೆ ಅದಕ್ಕೆಲ್ಲ ನೀವು ಹೆಂಗೆ ಬೀಜನ ಹಾಕ್ತಿರೋ, ಸಸಿ ಮಾಡಿ ಹಚ್ತಿರೋ, ಹೆಂಗೆ ಮಾಡ್ತೀರಿ?
ಇಲ್ಲ ಸರ್, ಸಸಿ ತರ್ತೀವಿ ಸರ್, ತಂದು ಕಸಿಲಿ ನಾಟು ಮಾಡ್ಕೊಂತೀವಿ ಸರ್ ನಾವು.
ಸಸಿನ ತರ್ತೀರಿ? ಬೀಜ ತಂದು
ಬೀಜ ಇಲ್ಲ ಸರ್, ಅಲ್ಲೇ ಸಸಿ ಮಾಡಿರ್ತಾರೆ ಸರ್.
ಎಲ್ಲಿ?
ಜಂಬಲ್ ದಿನಾಗ ತಂದೇನು ಸರ್, ನಾನು ಐದು ವರ್ಷಲಿದ್ದ ಅಲ್ಲೇ ತರಕತ್ತೀನಿ. ಅಲ್ಲೇ ಸಸಿ ಮಾಡಿರ್ತಾರೆ ಸರ್. ಅಲ್ಲಿದ್ದ ಒಂದು ಬೆಡ್ಡುಗೆ ಎರಡೂವರೆ ಸಾವಿರ, ಎರಡು ಸಾವಿರ, ಹದಿನೆಂಟುನೂರು ಒಂದು ಬೆಡ್ ಅಂದರೆ ಸರ್, ಐದು ಬೆಡ್ ಕಲ್ತು ಒಂದು ಎಕರೆಗೆ ಆಗ್ತದೆ ಸರ್. ಅಂಥದ್ದು ಮಾಡ್ತೀವಿ ಸರ್. ಆ ತಂದು ಮಾಡಕತ್ತೀನಿ ಸರ್.
ಸಸಿಗಳನ್ನ ತಂದು ಅಂತರದು ಕೊಟ್ಟು ಎಷ್ಟೆಷ್ಟು ಅಂತರ ಕೊಟ್ಟು ಹಚ್ತೀರಿ ಸಾಲಿಂದ ಸಾಲಿಗೆ, ಸಸಿಯಿಂದ ಸಸಿಗೆ?
ಅದು ನಾವು ಮಾಡ್ದಂಗೆ ಇರ್ತದೆ ಸರ್. ಅದು ನಾವು ಹೆಂಗೆ ಮಾಡ್ತೀವಿ ಹಂಗೆ ಇರ್ತದೆ ಸರ್. ಈಗ ಮಿನಿಮಮ್ ಒಂದು ಎಕರೆ ನೋಡಿರಿ ಸರ್, ನಾವು ಖರ್ಚಿಲ್ಲ ಏನಿಲ್ಲ ಸರ್, ಒಂದೂವರೆ ಲಕ್ಷ ನಮ್ಮ ಕೈಗೆ ಬರ್ತದೆ ಸರ್.
ಹ್ಮ್ ಒಂದ್ ಎಕರೆಗೆ ಒಂದೂವರೆ ಲಕ್ಷ ಬರ್ತದ.
ಒಂದು ಒಂದು ಎಕರೆ ಮಾಡಿದ್ರೆ ಒಂದು ಎಕರೆಗೆ ಒಂದೂವರೆ ಲಕ್ಷ ಬರ್ತದೆ ಸರ್.
ಮತ್ತೆ ನಿಮ್ಗೆ ಹತ್ತಿ ಒಳಗೆ ಅಷ್ಟು ಬರೋಕ್ಕಾಗಲ್ಲ, ನಿಮ್ಗೆ ಸಾಧ್ಯನೇ ಇಲ್ಲ ಹತ್ತಿ ಒಳಗೆ.
ಇಲ್ಲ ಸರ್, ನಾನು ಹೇಳ್ತೀನಲ್ಲ ಸರ್, ಹತ್ತಿ ಒಳಗೆ ಹತ್ತಿಗಿಂತ ಉತ್ತಮ ಸರ್ ಇದು. ತಂಬಾಕು
ಮತ್ತೆ ಯಾಕೆ ಒಂದ್ ಎಕರೆ ಎರಡು ಎಕರೆ ಇನ್ನೊಂದು ಎರಡು ಎಕರೆ ಜಾಸ್ತಿ ಮಾಡೋದು?
ನೀರು ನೀರು ಬೇಕಲ್ಲ ಸರ್. ಈಗ ಬೇಸಿಗೆ ಬೇಸಿಗೆ ಕಾಲದಾಗ ನೀರಿಲ್ಲ ಸರ್, ಮಳೆಗಾಲದಾಗಂತೂ ಬರಲ್ಲ ಸರ್, ಅದು ಬರಲ್ಲ ಸರ್, ಬರಲ್ಲ ಸರ್.
ಮಳೆಗಾಲನ್ಯಾಗ ಬರೋದು. ನಿಮ್ಮ ಊರಲ್ಲಿ ಎಷ್ಟು ಜನ ಮಾಡ್ಯಾರ ಈಗ ತಂಬಾಕು?
ಮಿನಿಮಮ್ ಅಂದ್ರೆ ಈ ಸಲ ಈಗ ನಮ್ಮನ್ನು ನೋಡ್ಕೇಸಿ ಒಂದು ಹತ್ತು ಹದಿನೈದು ಮಂದಿ ಮಾಡಕತ್ಯಾರ ಸರ್.
ನೀವೇ ಮಾಡಿದವ್ರು ತಂಬಾಕು?
ಹಾಂ, ನಾವೇ ಸರ್. ಈ ವರ್ಷ ಮಾಡಕತ್ಯಾರ ಸರ್, ಒಂದು ಹತ್ತು ಹದಿನೈದು ಜನ ಮಾಡ್ಯಾರ ಸರ್. ಚಲೋ ಬಂದ ಸರ್, ಚಲೋ ಅದ ಸರ್.
ಈಗ ನೀವು ಐದು ವರ್ಷ ಆತ ಬೆಳೆಯಾಕತ್ತಿ, ಐದು ವರ್ಷದಿಂದ ಅನುಭವ ಹೆಂಗೆ ಅನಿಸ್ತು ನಿಮ್ಗೆ? ಸರಿಯಾಗಿ ತೊಗೊಂಡು ಮಾರುಕಟ್ಟೆದ್ದು ಏನು ಸಮಸ್ಯೆ ಆಗಿಲ್ವಾ?
ಏನಿಲ್ಲ ಸರ್, ಏನು ತೊಂದರೆ ಆಗಿಲ್ಲ ಸರ್. ಇಲ್ಲಿ ಇಲ್ಲಿಗೆವರೆಗಾದ್ರೂ ಏನು ತೊಂದರೆ, ಮುಂದೆ ನೀನು ಹೇಳ್ದಂಗೆ ಏನು ಆಗ್ಬೋದು ಬಿಡ್ಬೋದು ಅದು ಗೊತ್ತಿಲ್ಲ ಸರ್. ಈ ಇಲ್ಲಿ ತನಕಂತೂ ಏನೂ ತೊಂದರೆ ಇಲ್ಲ ಸರ್.
ಅಂದ್ರೆ ಖರ್ಚದು ಎಷ್ಟು ಬರ್ತದೆ ಒಂದು ಎಕರೆಗೆ?
ಒಂದು ಎಕ್ರೆ ಮಿನಿಮಮ್ ಅಂದ್ರೆ ಒಂದು ಹತ್ತು ಸಾವಿರ ತನಕ ಬರ್ಬೋದು ಸರ್, ಹತ್ತು ಹದಿನೈದು ಸಾವಿರ ಸರ್ ಲಾಸ್ಟ್ ಅಷ್ಟೇ ಸರ್.
ಅಷ್ಟೇ ಆರಾಮ್ ಖರ್ಚು ಹೋದ್ರೆ ನಿಮ್ಗೆ ಒಂದು ಲಕ್ಷ ಉಳಿತದ
ಸರ್ ಲಕ್ಷ ಮೇಲೇನೆ ಉಳಿತದೆ ಸರ್.
ಹ್ಮ್
ನಾವು ಅಲ್ಲಿ ಮಾಡಿದಂಗೆ ಸರ್ ನಮ್ಗೆ ಬೆಳೆ, ನಾವು ಎಷ್ಟು ನೀರು, ಒಬ್ಬ ಮನುಷ್ಯ ಅಲ್ಲಿ ವೇಸ್ಟ್ ಇರ್ಬೇಕು ಸರ್, ನೀರು ಕಟ್ಕೊಂತ ಹೊಲ ನೋಡ್ಕೊಂತ ಅಷ್ಟೇ ಸರ್, ಏನೂ ಇಲ್ಲ ಸರ್ ಅದಕ್ಕೆ.
ಅವ್ರೇನು ನಿಮ್ಗೆ ಅಗ್ರಿಮೆಂಟ್ ಮಾಡ್ಕೊಂಡವ್ರು ಬಂದು ನೋಡಿ ಹೋಗ್ತಾರ ಏನಾರು ನಡು?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ಬರೋದಿಲ್ಲ.
ನಮ್ದೆಲ್ಲ ಆದ್ಮ್ಯಾಗ ನಾವು ಎಲ್ಲ ತಪ್ಪಲು ಗಿಪ್ಪಲು ಹರಿದು ಕುಟ್ಟಿ ಎಲ್ಲ ಆರ್ದ ಮ್ಯಾಗ ತಂದು ಮನೆಗೆ ಬೆಡ್ ಹಾಕ್ತಿರ್ತೀವಿ ಸರ್. ಅದು ಹಚ್ಚಿದ ಮ್ಯಾಗ ಅವ್ರಿಗೆ ಫೋನ್ ಮಾಡಿದ್ರೆ ಬಾಕ್ಸ್ಗಳು ಕಳಿಸ್ತಾರೆ ಸರ್ ಇಲ್ಲಿಗೆ ನಮ್ಗೆ. ಬಾಕ್ಸ್ಗಳು ಬಂದ ಮ್ಯಾಗ ಬಾಕ್ಸ್ಗಳು ತುಳ್ಕೊಂಡು ಹೋಗೋಕೆ ಮಾರ್ಕೆಟಿಂದು ಪರ್ಮಿಷನ್ ಕೊಡ್ತಾರೆ ಸರ್, ಅದು ಗೇಟ್ ಪಾಸ್ ಕೊಡ್ತಾರೆ ಸರ್ ಅವರು. ಗೇಟ್ ಪಾಸ್ ಕೊಟ್ಟರೆ ನಾವು ಹೋಗ್ತೀವಿ ಸರ್ ಹಾಕ್ಕೊಂಡು, ನಮ್ಗೆ ರೇಟ್ ಆಗ್ತದೆ ಸರ್ ಅಲ್ಲಿ.
ಈಗ ತಂಬಾಕೆಲ್ಲ ಅದಕ್ಕೆ ಏನು ಗೊಬ್ಬರ ಅದು ಹಾಕ್ಬೇಕಾ ನೀವು? ಏನಾರ ರಾಸಾಯನಿಕ ಗೊಬ್ಬರ
ರಸನ ಗೊಬ್ಬರ ಹಾಕ್ಬೇಕು ಸರ್. ಅದು ನಾವು ಒಂದು ಒಂದು ಎಕ್ರೆಗೆ ಬಂದು ಒಂದೇ ಚೀಲ ಹಾಕ್ತೀವಿ ಸರ್. ಅದಕ್ಕೆ ಇದು ಹೀರಿ ಹಾಕ್ತೀವಿ ಸರ್ ಅಷ್ಟೇ ಸರ್, ಏನೂ ಇಲ್ಲ ಸರ್, ಏನೂ ಹಾಕಲ್ಲ.
ಏನು ಹಾಕ್ತೀರಿ? ಯೂರಿಯಾ ಗೊಬ್ಬರ ಅಷ್ಟೇ, ಏನು ಹಾಕಲ್ಲ. ಅದಕ್ಕಂತೂ ಎಣ್ಣೆ ಅಂತೂ ಹೊಡೆಯಂಗೆ ಇಲ್ಲ, ಹುಳ ಎಲ್ಲ ರೋಗಿಲ್ಲ ಅದು.
ಎಣ್ಣೆನೂ ಮಾತಾಡಬಾರ್ದು ಸರ್, ಎಣ್ಣೆ ಹೊಡೆದು ಏನೂ ಇಲ್ಲ ಸರ್, ಏನೂ ಇಲ್ಲ ಸರ್.
ಚಲೋ ಅಲ್ಲ. ಮತ್ತೆ ಹತ್ತಿ ಗಿತ್ತಿದಕ್ಕೆಲ್ಲ ಎಣ್ಣೆ ಮಡೆ ಗೊಬ್ಬರ ಹಾಕ ಬಿಡಿಸ ಅನ್ನೋದಕ್ಕೂ ಭಾಳ ಸಮಸ್ಯೆ ಅಲ್ಲ.
ಹೌದು ಸರ್, ಉತ್ತಮ ಸರ್, ಉತ್ತಮ ಸರ್, ನೈಂಟಿ ನೈನ್ ಪರ್ಸೆಂಟೇಜ್ ಉತ್ತಮ ಸರ್ ಅದು.
ಈಗ ನೀವು ಕಟಾವ್ ಮಾಡ್ಬೇಕಾದಾಗ ಏನು ಅದು ಬೆಳೆಯನ್ನ ಹೆಂಗೆ ಗಮನಿಸಿ ಕಟಾವ್ ಮಾಡ್ತೀರಿ ಎಲೆಯನ್ನ?
ಇಲ್ಲ ಸರ್, ಸ್ವಲ್ಪ ಎಲೆ ಒಂಥರ ಆತದ ಸರ್, ಕೆಂಪಗಾತದ ಸರ್. ಅದು ಹಸಿರು ಇರ್ತಲ್ಲ ಸರ್, ಕೆಂಪಗಾತದ.
ಹ್ಮ್ ಹಸಿರಿದ್ದು ಒಂಥರ ಕೆಂಪು ಟೈಪ್ ಬರ್ತದೆ.
ಕೆಂಪಗಾಗೋಣ ಅರ್ಧಲಿಂದ ನಾವು ಕೆಳಗೆ ತಗೊಂತೀವಿ ಸರ್, ಮತ್ತು ಪೂರ್ತಿ ಕೆಳಗೆ ತಗೊಂ ಒಂದು ಒಂದು ಎರಡು ಎರಡು ಬೆಳೆ ಕಟ್ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ಒಂದು ಸಲ ಅರ್ಧಕ್ಕೆ ಕಟ್ ಮಾಡ್ತೀವಿ, ನೆಕ್ಸ್ಟು ಮ್ಯಾಲಿದ್ದು ಕಟ್ ಮಾಡ್ತೀವಿ ಸರ್.
ಮ್ಯಾಲಿಂದ ಕಟ್ ಮಾಡ್ಕೊ ಅಂದ್ರೆ ಎರಡು ಸಲ ಕಟ್ ಮಾಡ್ಕೊಂಡ್ಬಿಟ್ರೆ ಮುಗಿದೋತ. ಎಲೆ ಎಲೆನ ಕಟ್ ಮಾಡ್ಕೋತೀರಿ ಅದನ್ನ?
ಎಲೆ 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 ಸರ್, ಎಲೆ ಸರ್, ಅದೇ ಹಂಗೆ ಇರ್ತದೆ ಸರ್.
ಡೇಟ್ ಹಂಗೆ ಇರ್ತದ ಅದು. ಎಲೆ ಕಟ್ ಮಾಡಿ ಏನ್ ಮಾಡ್ತೀರಿ ಅದನ್ನ? ಎಲೆ ಯಾವ ತರ ಒಣಗಿಸ್ಬೇಕು?
ಅದು ದಾರಗಳಿಗೂ ನಾವು ಎಲ್ಲ ಒಳ್ದು ಕಾಸಿ ನಾವು ಮಾಡ್ತೀವಿ ಸರ್.
ಹ್ಮ್
ಹಂಗೆ ಮಾಡಿ ಕಾಸಿ ಎಲ್ಲ ತಗೊಂಬಂದು ಬೆಡ್ಡಿಗೆ ಹಾಕಿದರೆ ಸ್ವಲ್ಪ ಬೆಲೆ ಒಣಗಿದ ಮ್ಯಾಗ ಬೆಳ್ಳಗಿರ್ತದಲ್ಲ ಸರ್, ಅದು ನಾವು ಮಂಡಿಗೆ ಇಡ್ತೀವಲ್ಲ ಸರ್, ಒಂದು ಥರ ಆಗ್ಬಿಡ್ತದೆ ಸರ್ ಅದು. ಅದು ನೋಡೇ ರೇಟ್ ಹಾಕ್ತಾರೆ ಸರ್ ಅಲ್ಲಿ, ಯಾವ ಥರ ಅದಲ್ಲ ಯಾವ ಥರ ಇಲ್ಲ ಅಂತೇಳಿ ರೇಟ್ ಹಾಕ್ತಾರೆ ಸರ್.
ಅಂದ್ರೆ ಅದ್ರ ಬಣ್ಣದ ಮೇಲೆನೇ ಅದಕ್ಕೆ ರೇಟ್ ಕೊಡೋದು.
ಬಣ್ಣದ ಮ್ಯಾಗ ರೇಟ್ ಸರ್ ಅಲ್ಲಿ.
ಅವ್ರು ಹೆಂಗೆ ತಗೋತಾರ ಒಂದು ಕ್ವಿಂಟಲ್ಗೆ ಅದನ್ನ?
ಒಂದು ಕ್ವಿಂಟಲ್ ಒಂದು ಬಾಕ್ಸಿನ ಲೆಕ್ಕ ಸರ್, ಒಂದು ಬಾಕ್ಸ್ ಲೆಕ್ಕ ಸರ್. ಒಂದು ಬಾಕ್ಸ್ ಐದು ಸಾವಿರ ಆರು ಸಾವಿರ ಹದಿನೆಂಟು ಕೆ ಜಿ ಇರ್ತದೆ ಸರ್ ಅದು.
ಎಷ್ಟಿರ್ತದ ಬಾಕ್ಸ್ ಅದು ಅಂದಾಜು ಅಂದಾಜು ಹದಿನೆಂಟು ಕೆ ಜಿ.
ಹ್ಞೂ ಹದಿನೆಂಟು
ಹಂಗೆ ಅದನ್ನ ಎಲ್ಲಿನ ತೊಗೊಂಡು ಅದ್ರಾಗ ಇಟ್ಕೊಂಡು ಹೋಗುದಾ?
ಇಟ್ಕೊಂಡು ಹೋಗ್ತೀವಿ ಸರ್.
ಪ್ರೆಸ್ ಮಾಡಿ ತುಳಿದು ಅದ್ರಾಗೆಲ್ಲ
ಹ್ಞೂ ಪ್ರೆಸ್ ತುಳು ತುಳಿತೀವಿ ಸರ್, ತುಳಿತೀವಿ. ತುಳಿದು ಕಾಸಿ ಪ್ರೆಸ್ ಮಾಡಿ ಎಲ್ಲ ಗಂಟೆ ಹಾಕ್ಕೊಂಡು ಹೋಗ್ತೀವಿ ಸರ್. ಹೋಗಿ ಕಾಸಿ ಒಂದು ಬಾಕ್ಸ್ ಇಪ್ಪತ್ತು ಒಳಗೆ ಬರ್ತದೆ ಸರ್. ಐದು ಸಾವಿರ ಆರು ಸಾವಿರ ಸರ್ ಒಂದು ಬಾಕ್ಸ್ಗೆ.
ಒಂದು ಬಾಕ್ಸಿಗೆ
ಹ್ಞೂ ಒಂದು ಎಕರೆ ಮಿನಿಮಮ್ ಬರ್ಬೇಕಂದ್ರೆ ಮೂವತ್ತೈದುಲಿಂದ ನಲವತ್ತು ಒಳಗೆ ಬರ್ತದೆ ಸರ್ ಬಾಕ್ಸ್ಗಳು. ಅಷ್ಟು ಬರ್ತದೆ ಸರ್, ಅಷ್ಟು ಬರ್ತದೆ ಸರ್.
ಅಷ್ಟು ಬರ್ತದ. ಅಂದ್ರೆ ಎಷ್ಟು ಕ್ವಿಂಟಲ್ ಆಗತ್ತೆ ಒಂದು ಎಕರೆಗೆ ಇಳುವರಿ ಅದು ಹತ್ತಿ ಇದ್ರದ್ದು?
ಕ್ವಿಂಟಲ್ ಲೆಕ್ಕ ಅಂತೂ ನಮ್ಗೆ ಲೆಕ್ಕ ಹಾಕಿಲ್ಲ ಸರ್, ಬಾಕ್ಸಿನ ಲೆಕ್ಕ ಮಾಡಕತ್ತೀವಿ ಸರ್.
ಹೌದಾ, ಬಾಕ್ಸ್ ಲೆಕ್ಕ ಸುಮಾರು ನಿಮಗೆ ಒಂದು ಲಕ್ಷದಿಂದ ಒಂದು ಲಕ್ಷ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಒಂದು ಎಕರೆಗೆ ಲಾಭ ಬರ್ತಾ ಇದೆ.
ಹ್ಞೂ ಸರ್, ಬಾಕ್ಸಿನ ಲೆಕ್ಕ ಹಾಂ ಬರ್ತದೆ ಸರ್, ಬರ್ತದೆ ಸರ್, ಉತ್ತಮ ಸರ್.
ನೋಡ್ರಿ, ಇದು ಒಳ್ಳೆ ಒಂದು ಬೆಳೆ ಅಂತ ಅನಿಸ್ತದ ನಿಮಗೆ ತಂಬಾಕು.
ತಂಬಾಕು ನೈಂಟಿ ನೈನ್ ಪರ್ಸೆಂಟೇಜ್ ಉತ್ತಮ ಸರ್.
ಮತ್ತು ರೊಕ್ಕ ಅದು ಕೊಡೋದು ನಿಮ್ಗೆ ಏನಾದರೂ ಯಾವಾಗಾರು ಮೋಸ ಆದದ್ದು?
ಏನಾಗಿಲ್ಲ ಸರ್.
ಏನಾಗಿಲ್ಲ.
ಏನು ಡೈರೆಕ್ಟ್ ನಮ್ಮ ಅಕೌಂಟಿಗೆ ಬೀಳುತ್ತೆ ಸರ್.
ಅಕೌಂಟಿಗೆ ಎಲ್ಲಿ ಹೋಗಿ ಮಾರಿ ಬರ್ಬೇಕದ ನೀವು?
ಅಕೌಂಟಿಗೆ ನಾವು ಇದು ಜಡ್ಚರ್ಲಲ್ಲಿ ಹೋಗಿ ಮಾರಿ ಬರ್ಬೇಕು ಸರ್, ಆಂಧ್ರಕ್ಕೆ ಹೋಗಿ ಸರ್.
ಮಾರಿ ಬರ್ಬೇಕು. ಅವರೇ ಅಡ್ರೆಸ್ ಕೊಟ್ಟಿರ್ತಾರೆ ಎಲ್ಲ, ನೀವು ಅಲ್ಲಿ ಹೋಗಿ.
ಎಲ್ಲ ಅಡ್ರೆಸ್ ಎಲ್ಲ ಅಡ್ರೆಸ್ ಕೊಟ್ಟಿರ್ತಾರೆ, ಗೇಟ್ ಪಾಸ್ ಕೊಟ್ಟಿರ್ತಾರೆ, ನಮಗೇನು ತೊಂದರೆ ಇಲ್ಲ ಸರ್. ಹೋಗಿ ಬರೋದು ಮಾರಿ ಬರೋದು ಸರ್.
ಒಳ್ಳೇದು ಭೀಮಣ್ಣವ್ರೆ. ಮತ್ತು ಒಕ್ಕಲ್ತನದ ನೋಡ್ರಿ, ಮತ್ತು ಭೂಮಿ ಗಿಮಿ ಏನಾದ್ರು ಹತ್ತು ತೊಗೊಂಡ್ರಿ ಹೊಲ ಅದು ಖರೀದಿ
ಇಲ್ಲ ಸರ್, ಮಾಡಿಲ್ಲ ಸರ್. ಈಗ ಇಲ್ಲಿ ತನಕಂತೂ ಮಾಡಿಲ್ಲ ಸರ್. ಏನು ಮುಂದ್ರೆ ದೇವ್ರ ಸರ್
ಮಾಡಿಲ್ಲ. ಮುಂದಿನ್ನೂ ಆಸೆ ಐತೆ ತೊಗೋಬೇಕಂತೇಳಿ.
ತಗೊಂಬೇಕಂತ ಆಸೆ ಅದ ಸರ್. ದೇವ್ರ ಸರ್, ಮುಂದಲ್ ದೇವ್ರ ಸರ್, ಮುಂದಲ್ ಯೋಚನೆ ಮಾಡಿ ಕೇಳೋಕ್ಕಾಗಲ್ಲ ಸರ್.
ಒಳ್ಳೇದು ಭೀಮಣ್ಣವ್ರೆ, ಇದುವರೆಗೆ ನಿಮ್ಮ ಕೃಷಿ ಅನುಭವಗಳನ್ನ ಒಳ್ಳೆ ರೀತಿಯಿಂದ ಹಂಚ್ಕೊಂಡಿರಿ. ಇದೇ ರೀತಿ ಒಳ್ಳೆ ರೀತಿಯಿಂದ ಒಕ್ಕಲ್ತನ ಮಾಡಿದರೆ ಖಂಡಿತ ಲಾಭ ಇದೆ. ಇಷ್ಟಪಟ್ಟು ಮಾಡಬೇಕು, ಕಷ್ಟಪಟ್ಟು ಮಾಡಬೇಕು, ಅಂದರೆ ಒಕ್ಕಲ್ತನ ಲಾಭ ಆಗುತ್ತೆ. ನಿಮ್ಮ ವಿಚಾರ ಹಂಚಿಕೊಂಡದಕ್ಕೆ ರೈತರ ಪರವಾಗಿ ಧನ್ಯವಾದ. ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ ಸರ್.
ಇದುವರೆಗೆ ರಾಯಚೂರು ತಾಲೂಕಿನ ಅನ್ವರ್ ಗ್ರಾಮದ ಭೀಮಣ್ಣ ಅವರ ಕೃಷಿ ಅನುಭವಗಳನ್ನು ಕೇಳಿದ್ರಿ.